ನಮಸ್ಕಾರ ವೀಕ್ಷಕರೇ, ಮೇನಾಗಿ ಎಲ್ಲಾ ತಾಯಂದ್ರಿಗೂ. ಹೌದಪ್ಪ, ಇವತ್ತಿನ ರೆಸಿಪಿನೇ ಇರೋದು ಹಂಗೆ. ಯಾಕೆ ಅಂತಂದ್ರೆ ಮಕ್ಳು ಏನಾರ ಹಾಸ್ಟ್ಲಿಂದ ಬಂದಾಗ ಎಲ್ಲಾ ತಾಯಂದ್ರು ಕೂಡ ಫಸ್ಟ್ ಯೋಚನೆ ಮಾಡೋದು ಯಾವ್ದಾರು ಒಂದು ಒಳ್ಳೆ ಹೋಳ್ಗೆನೋ ಅಥವಾ ಪಾಯಸನೋ ಮಾಡ್ಬೇಕು ಮಕ್ಕಳಿಗೆ, ಒಳ್ಳೆ ಸ್ವೀಟ್ ರೆಸಿಪಿ ಅಂತ ಅನ್ಕೊಂಡಿರ್ತಾರೆ. ಸೊ ಅವಾಗ ಏನಾರ ಗಾಢ ಟೈಮ್ ಇರೋದಿಲ್ಲ ಅಂತ ಅಂದಾಗ ಈ ರೆಸಿಪಿನ ನೀವು ಮಾಡ್ಕೊಟ್ರಿ ಅಂತಂದ್ರೆ ಯಾವ ಹೋಳ್ಗೆನೂ ಕೂಡ ಬೇಡ ಇದ್ರ ಮುಂದೆ. ಇದ್ರ ಹೆಸರು godhi dose ಅಂತ. ಗೊತ್ತಿಲ್ಲದೆ ಇರೋರು ಪೂರ್ತಿಯಾಗಿ ನೋಡಿ, ಗೊತ್ತಿರೋರು ಸುಮ್ಮನೆ ಟೈಮ್ ಪಾಸಿಗಾರ ಈ ವಿಡಿಯೋನ ನೋಡಿ. ಸೊ ಈಗ ರೆಸಿಪಿ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಎಷ್ಟು ಬಳಸ್ತೀನೋ ಪದಾರ್ಥ ಅದರಿಂದ ಆಗೋದೇ ನಾಲ್ಕು ದೋಸೆ. ನಿಮಗೇನಾದ್ರು ಜಾಸ್ತಿ ಬೇಕು ಅಂದ್ರೆ ನಾನು ಹೇಳಿದ್ಕಿಂತ ಜಾಸ್ತಿನೇ ಪದಾರ್ಥ ತಗೊಳ್ಳಿ. ಸೊ ಇವಾಗ ಒಂದು ಅರ್ಧ ಹೋಳಿಗೆ ಅಷ್ಟು ಕೊಬ್ಬರಿ ತುರಿನ ತುರಿತಾ ಇದ್ದೀನಿ. ಈ ಅರ್ಧ ಹೋಳಿಗೆಯಿಂದ ಈ ಬೌಲ್ನಷ್ಟು ನನಗೆ ಕೊಬ್ಬರಿ ಸಿಕ್ಕಿದೆ. ಇವಾಗ ನಾನು ಎಷ್ಟು ಕೊಬ್ಬರಿ ತಗೊಂಡಿದ್ದೀನೋ ಅಷ್ಟೇ ನಾನು ಬೆಲ್ಲನೂ ಕೂಡ ಜಜ್ಜಿ ತಗೊಂಡಿದ್ದೀನಿ. ಯಾಕಂದ್ರೆ ನಮ್ಮ ಹತ್ರ ಇರೋದು ಪುಡಿ ಬೆಲ್ಲ ಅಲ್ಲ, ಉಂಡೆ ಬೆಲ್ಲ, ಹಂಗಾಗಿ ಅದನ್ನೇ ಒಡೆದು ಹಾಕೊಂಡಿದ್ದೀನಿ. ಈಗ ಒಂದು ಬಾಣ್ಲಿಗೆ ಎರಡು ಸ್ಪೂನು ತುಪ್ಪ ಬಿಟ್ಕೋತಾ ಇದ್ದೀನಿ. ಮನೆ ತುಪ್ಪ ಆದ್ರೆ ಬೆಸ್ಟ್. ಸೊ ನಾನು ಕೂಡ ಮನೆ ತುಪ್ಪನೇ ಯೂಸ್ ಮಾಡ್ತಾ ಇರೋದು. ಇವಾಗ ನಾನು ಕೊಬ್ಬರಿ ಏನಿರುತ್ತೋ ಅದನ್ನ ಹಾಕ್ಬಿಟ್ಟು ಕೊಬ್ಬರಿ ಎಲ್ಲ ತುಪ್ಪದ ಜೊತೆಗೆ ಚೆನ್ನಾಗಿ ಬೆರಕೆ ಆಗೋವರೆಗೂ ನಾವು ಬೆರೆಸ್ಬೇಕಾಗತ್ತೆ. ಈಗ ಕಾಣ್ತಿದೆಯಲ್ಲ, ತುಪ್ಪ ಎಲ್ಲ ಮಿಕ್ಸ್ ಆಯ್ತು. ಇವಾಗ ನಾನು ಬೆಲ್ಲನ ಹಾಕೊಂಡ್ಬಿಟ್ಟು ಈಗ ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಮೊದಲೇ ಬೆಲ್ಲನ ಕರಗಿಸ್ಬಿಟ್ಟು ಆಮೇಲೆ ನಾವು ಕೊಬ್ಬರಿನ ಮಿಕ್ಸ್ ಮಾಡ್ಕೋಬೋದಲ್ಲ ಅಂತಂದ್ರೆ ನಾವಿದು ಪಾಕ ಮಾಡೋ ಅವಶ್ಯಕತೆ ಇಲ್ಲ, ಪಾಕ ಮಾಡ್ಬೇಕಾಗೂ ಇಲ್ಲ. ಸೊ ಹಂಗಾಗಿ ನಾನು ಕೊಬ್ಬರಿ ಜೊತೆಗೆ ಹಾಕ್ಬಿಟ್ಟು ಜಸ್ಟ್ ಏನು ಬಿಸಿ ತಾಗೋವರೆಗೂ ಅದನ್ನ ಬೇಯಿಸ್ತಾ ಇದ್ದೀನಿ ಅಷ್ಟೇ. ಅದ್ನೇನ್ ಕರಗಿಸಿ ಪಾಕ ಮಾಡೋ ಅವಶ್ಯಕತೆ ಇಲ್ಲ. ವಾ, ಈಗ ಬೆಲ್ಲ ಎಲ್ಲ ಕರಗಿ ಕರಗಿ ಅದೇ ಒಂದ್ ಲೆವೆಲಿಗೆ ಬಂದಿದೆ. ಏನ್ ಪೂರ್ತಿನೇ ಕರಗಬೇಕು ಅಂತ ಏನಿಲ್ಲ, ಇನ್ನೊಂದ್ ಸ್ವಲ್ಪ ಸ್ವಲ್ಪ ಉಂಡುಂಡೆ ಅಂತ ಇದ್ರೆ ಕೂಡ ನಡೆಯುತ್ತೆ. ಈಗ ಕೊಬ್ಬರಿ ತುರಿ ಕೆಂಪಗಾಗಿದೆ ಚೆನ್ನಾಗಿ ಬೆಲ್ಲದ ಜೊತೆ ಮಿಕ್ಸ್ ಆಗಿ. ಈಗ ಅದನ್ನ ಒಂದು ಜಾರಿಗೆ ಹಾಕೊಂಡು ನಾವು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಏನಕ್ಕೆ ಅಂತಂದ್ರೆ ಇನ್ನೂ ಅದು ಬೆಲ್ಲ ಮತ್ತು ಕೊಬ್ಬರಿ ಎಲ್ಲ ಗಟ್ಟಿಗಟ್ಟಿ ಇರುತ್ತಲ್ವಾ, ಸೊ ಹಂಗಾಗಿ ಸ್ವಲ್ಪ ನುಣ್ಣಗಾದ್ರೆ ಚೆನ್ನಾಗ್ ಬರ್ತವೆ ದೋಸೆ. ಏಲಕ್ಕಿ ಪುಡಿ ಇದ್ರೆ ಓಕೆ, ಇಲ್ಲ ಅಂತಂದ್ರೆ ಈ ರೀತಿ ಕಾಳುಗಳನ್ನ ತೆಗೆದು ಹಾಕ್ಬಿಟ್ಟು ನೀವು ಒಂದ್ ಸ್ವಲ್ಪ ಫೈನಾಗಿ ಪೇಸ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ ಮುಗೀತು ಇಲ್ಲಿಗೆ. ಸೊ ಇಲ್ಲಿಗೆ ಹೂರಣ ರೆಡಿ ಆದಂಗೆ. ಹೋಳಿಗೆ ಕರ್ಗಡುಬು ಮಾಡೋ ಥರ ರಾಡಿನೇ ಇಲ್ಲ ನೋಡ್ರಿ, ಸಿಂಪಲ್ ಆಗಿ ಆಗೋಗ್ಬಿಡುತ್ತೆ ಹೂರ್ಣನೂ ಕೂಡ. ಯಾವ ಬೇಳೆನೂ ಬೇಯಿಸ್ಕೊಳಂಗಿಲ್ಲ, ಯಾತ್ರದ್ದು ಇಲ್ಲ. ಈಗ ಒಂದೂವರೆ ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಅದಕ್ಕೆ ಇವಾಗ ರುಬ್ಕೊಂಡಿರೋ ಅಂತ ಈ ಪೇಸ್ಟ್ ಹಾಕ್ಬಿಟ್ಟು ಒಂದ್ ಸ್ಪೂನ್ ಒಂದ್ ಸ್ಪೂನು ತುಪ್ಪನ ಬಿಟ್ಬಿಟ್ಟು ಇವಾಗ ನೀಟಾಗಿ ಕೈಯಲ್ಲೇ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಬೇಕಾಕತ್ತೆ. ಕೈಗೇನ್ ಅಂಟೋದಿಲ್ಲ, ಆರಾಮಾಗಿ ಮಾಡ್ಬೋದು, ಉದುರುದ್ರುವಾಗಿ ಚೆನ್ನಾಗ್ ಬರುತ್ತೆ ಮಾತ್ರ. ಈಗ ಬೆಲ್ಲದ ಪೇಸ್ಟ್ ಮತ್ತೆ ಗೋಧಿ ಹಿಟ್ಟು ಎರಡು ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಇವಾಗ ಉದುರುದ್ರುವಾಗಿ ಆಗೈತಲ್ವಾ, ಇದಿಷ್ಟೇ. ಇವಾಗ ನೆಕ್ಸ್ಟ್ ಇದಕ್ಕೆ ನಾವು ಎಷ್ಟೆಷ್ಟು ಬೇಕೋ ಅಷ್ಟು ನೀರನ್ನ ಹಾಕೊಂಡು ಇದನ್ನ ನಾವು ಮಿಕ್ಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಅಂದ್ರೆ ಗಂಟಿಲ್ದಂಗೆ ಚೆನ್ನಾಗಿ ನಾವು ಸ್ವಲ್ಪ ಸ್ವಲ್ಪನೇ ನೀರ್ ಹಾಕಿ ಮಾಡಿದ್ರೆ ಗಂಟು ಬರೋದಿಲ್ಲ. ಹಂಗಾಗಿ ಈ ರೀತಿ ಮಾಡ್ತಾ ಹೋಗಿ. ಎಷ್ಟು ನೀರ್ ಹಾಕಬೇಕಪ್ಪ ಅಂತಂದ್ರೆ ನಾನೀಗ ಲಾಸ್ಟಲ್ಲಿ ತೋರಿಸ್ತೀನಿ. ಒಳ್ಳೆ ಸೇಮ್ ದೋಸೆ ಹಿಟ್ಟು ಥರನೇ ಸ್ವಲ್ಪ ಗಟ್ಟಿ ಬರ್ಬೇಕಷ್ಟೇ. ಈಗ ತುಪ್ಪದಲ್ಲಿ ಹುರಿದಿರೋದಲ್ವ ಬಾಣ್ಲಿನ, ಅದನ್ನೇ ವೇಸ್ಟ್ ಮಾಡಲಿ, ಅದನ್ನು ಕೂಡ ಹಾಕೊಂಡು ಇವಾಗ ನೀರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಕರೆಕ್ಟ್ ಕನ್ಸಿಸ್ಟೆನ್ಸಿ ಇಟ್ಕೊಂಡೆ ನೀವು ಮಾಡ್ಬೇಕಾಗುತ್ತೆ. ಮತ್ತೆ ಸ್ವಲ್ಪ ಎಡವಟ್ಟಾದ್ರೂ ಪೂರ್ತಿ ತೆಳ್ಳಗಾಗ್ಬಿಟ್ರೆ ಭಾಳ ಕಷ್ಟ. ತೆಳುವಾಗಾದ್ರೆ ಮತ್ತೆ ಅರ್ಧೋಗ್ತವೆ ಅವು, ದೋಸೆ ಚೆನ್ನಾಗಿ ಬರೋದಿಲ್ಲ ಅಂತ.
ಇದು ಕನ್ಸಿಸ್ಟೆನ್ಸಿ ಅಂದ್ರೆ ನೋಡ್ತಾ ಇರ್ಬೋದು, ಹಂಗೆ ಕೈಯಿಂದ ಜಾರು ಹೋಗ್ತಾ ಇದೆ, ಹಂಗಂತ ಪೂರ್ತಿ ತೆಳುವಾಗೂ ಇಲ್ಲ. ಸೊ ಈ ರೀತಿಯಾಗಿತ್ತು ಅಂತಂದ್ರೆ ಇಲ್ಲಿಗೆ ಹಿಟ್ಟು ರೆಡಿ ಆಯ್ತು ಅಂತಾನೆ. ಸೊ ಅದೇನಿನ್ನು ಗಂಟು ಗಂಟಂಗ್ ಐತೆ ಅಂತಂದ್ರೆ ಅದಿನ್ನು ಬೆಲ್ಲ ಚೂರಾಗಿರ್ಬೋದು, ಕೊಬ್ಬರಿ ಆಗಿರ್ಬೋದು, ಇನ್ನೂ ಹಂಗೆ ಇರುತ್ತೆ. ಸೊ ಅದನ್ನೇ ನಾನೇನ್ ನುಣ್ಣಗೇನ್ ರುಬ್ಕೊಂಡಿಲ್ಲ, ಈ ರೀತಿ ಆಗಿದ್ರು ಕೂಡ ಸಾಕದು. ಈಗ ಒಂದು ದೋಸೆ ಹಂಚನ್ನ ಇಟ್ಕೊಂಡಿದೀನಿ, ಅದ್ರ ಮೇಲೆ ತುಪ್ಪ ಸವರ್ತಾ ಇದ್ದೀನಿ. ನೀವು ತುಪ್ಪ ಇಲ್ಲ ಅಂತಂದ್ರೆ ನೀವು ಎಣ್ಣೆ ಕೂಡ ಸವರ್ಬೋದು, ಬಟ್ ತುಪ್ಪದಲ್ಲಿ ಮಾಡಿದಾದ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಈಗ ತುಪ್ಪನ ಸವರ್ಬಿಟ್ಟು ನಾವ್ ಇವಾಗ ದೋಸೆನ ಉಯ್ಬೇಕಾಗುತ್ತೆ. ಹಂಚು ಸರಿಯಾಗಿ ಕಾದಿದೆ, ಇವಾಗ ಉಯ್ತಾ ಇದ್ದೀನಿ godhi dose. ಈಗ ನಾವು ದೋಸೆ ಉಯ್ದಾದ್ಮೇಲೆ ನೀವು ಯಾವುದೇ ಕಾರಣಕ್ಕೂ ನಾವು ತಿರುವಾಡ್ತೀವಲ್ವಾ ದೋಸೆ ಮೇಲೆ, ಆ ರೀತಿಯಾಗಿ ಮಾಡೋಂಗೆ ಇಲ್ಲ. ಸೊ ಕೈನಲ್ಲಿ ಈ ರೀತಿಯಾಗಿ ನೀವು ಮಾಡ್ಕೋಬೇಕಾಗುತ್ತೆ, ಅದನ್ನ ಅಳ್ಬೇಕಾಗುತ್ತೆ. ನೀವೇನಾರ ಚೌಟದಿಂದ ಹಿಂಗ್ ತಿರುಗ್ತೀವಿ ಅಂತಂದ್ರೆ ಮುಗೀತಲ್ಲಿ ಹೋಯ್ತು ಅಂತಾನೆ, ಹೊಡೆದೋಗ್ಬಿಡುತ್ತೆ ಎಲ್ಲ ಅದು. ಸೊ ಹಂಗೆ ಏನು ಮಾಡಕ್ ಹೋಗ್ಬೇಡಿ. ಈಗ ಪ್ಲೇಟ್ ತಬಾಕಿ ಒಂದು ಎರಡು ನಿಮಿಷ ಅದು ಬೇಯೋವರೆಗೂ ಬಿಟ್ಬಿಡಿ. ಈಗ ಎರಡು ನಿಮಿಷ ಆದ್ಮೇಲೆ ತೆಗಿತಾ ಇದ್ದೀನಿ, ಕೆಳಗಡೆದೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ಇವಾಗ ಮೇಲ್ಗಡೆದು ಕೂಡ ಬೇಯಿಸ್ಬೇಕಲ್ವಾ, ಅದಕ್ಕೆ ಮೇಲ್ಗಡೆ ಒಂದ್ ಸ್ವಲ್ಪ ತುಪ್ಪ ಬಿಟ್ಬಿಟ್ಟು ಉಲ್ಟಾ ತಿರುವಾಕ್ಬೇಕು. ಮೇಲ್ಗಡೆನೂ ಕೂಡ ಅವಾಗ ತುಪ್ಪ ಅಂಟುತ್ತೆ. ಈಗ ಸೈಡಲ್ಲೆಲ್ಲ ಬಿಡಿಸ್ಕೊಂಡು ಇನ್ನೊಂದ್ಸಲ ಬೆಂದತ್ತಾ ಇಲ್ಲ ಅಂತ ನೋಡಿ ಆಮೇಲೆ ತಿರುವಾಕ್ರಿ ಅದನ್ನ. ಈಗ ಈ ಕಡೆನೂ ಕೂಡ ಒಂದ್ ನಿಮಿಷ ಎರಡು ನಿಮಿಷ ಬೇಯಿಸಿದ್ರಿ ಅಂತಂದ್ರೆ ಇಲ್ಲಿಗೆ ದೋಸೆ ರೆಡಿ ಆಯ್ತು ಅಂತಾನೆ. ಹಿಂದೆ ಮುಂದೆ ಬೇಕಾದ್ರೆ ಇನ್ನೊಂದ್ಸಲ ನೀವು ತುಪ್ಪನ ಹಾಕೊಂಡು ಬೇಯಿಸ್ಕೋಬಹುದು. ಯಾರಾದ್ರೂ ನೋಡಿದ್ರೆ ಕನ್ಫ್ಯೂಸ್ ಆಗೋದಂತೂ ಗ್ಯಾರಂಟಿ, ಇದು ಪಕ್ಕ ಹೋಳಿಗೆ ಅಂತಾನೆ ಅಂತಾರೆ. ದೂರದಿಂದ ನೋಡೋರಾಗ್ಲಿ ಅಥವಾ ನೀವೇ ಈಗ ನೋಡ್ತಾ ಇದೀರಲ್ವಾ, ಸೇಮ್ ಹಂಗೆ ಅನ್ಸ್ತಾ ಇದೆ ಅಂತ ನಾನು ಅನ್ಕೊಂಡಿದೀನಿ. ಈಗ ಶಿಕರಣಿಗೆ ಮಾವಿನಹಣ್ಣಿಲ್ಲ ಅಂತ ಚಿಂತೆ ಮಾಡಬೇಡಿ. ಎರಡು ಬಾಳೆಹಣ್ಣು ತಂದು ಅದನ್ನೇ ಒಂದ್ ಸ್ವಲ್ಪ ಸಣ್ಣದಾಗಿ ಹೆಚ್ಚಿ ಅದಕ್ಕೊಂಚೂರು ಬೆಲ್ಲ ಜಜ್ಜಿ ಹಾಕಿ ಅದನ್ನ ನೀಟಾಗಿ ಕಚ್ಕ ಪಚ್ಕ ಅಂತ ಕಿವುಚ್ಬಿಟ್ಟು ದೋಸೆಗೆ ಹಚ್ಕೊಂಡು ತಿಂತಾ ಇದ್ರೆ ಆಹಾ ಸ್ವರ್ಗ ಅದು. ಸೊ ಇಲ್ಲಿಗೆ ಶಿಕರಣಿ ಕೂಡ ರೆಡಿ ಆಯ್ತು. ಇವಾಗ ಏನಿಲ್ಲ, ದೋಸೆಗೆ ಹಚ್ಕೊಂಡು ತಿನ್ನೋದಷ್ಟೇ ಬಾಕಿ. ಈಗ ಮತ್ತೆ ದೋಸೆಗೆ ಮೇಲ್ಗಡೆ ಒಂದ್ ಸ್ವಲ್ಪ ತುಪ್ಪನ ಸವರ್ಕೊಂಡ್ಬಿಟ್ಟು ಈಗ ಶಿಕರಣಿ ಜೊತೆಗೆ ಎತ್ಕೊಂಡ್ ತಿಂತಾ ಇದ್ರೆ ಐತಲ್ಲ, ನಿಜವಾಗ್ಲೂ ಮಾವಿನ ಶಿಕರಣಿ ಆಗ್ಬಿಟ್ಟಿದ್ರಂತೂ ಕಳೆದೋಗ್ಬಿಡ್ತಿದ್ವಿ. ಆದ್ರೆ ಇದು ಬಾಳೆಹಣ್ಣು ಶಿಕರಣಿ ಪರವಾಗಿಲ್ಲ, ಒಂದ್ ಲೆಕ್ಕದಾಗೆ ಇದು ರುಚಿ ಕೊಡುತ್ತೆ ಅಂತಾನೆ ಹೇಳ್ತೀನಿ. ಇದು ದೋಸೆ ಅನ್ಕೊಂತೀರೋ, ಒಬ್ಬಟ್ಟು ಅನ್ಕೊಂತೀರೋ, ಹೋಳಿಗೆ ಅನ್ಕೊಂತೀರೋ, ಅದು ನಿಮಗೆ ಬಿಟ್ಟದ್ದು. ಸೊ ಈ ರೆಸಿಪಿ ಎಲ್ಲ ಹೆಂಗ್ ಅನಿಸ್ತು ಅನ್ನೋದನ್ನ ಕಮೆಂಟ್ ನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ವೆರೈಟಿ ಆಗಿರೋ ಅಂತ ನಿಮಗೆ ರೆಸಿಪಿಗಳನ್ನ ನಾನು ತಂದು ತೋರಿಸ್ತೀನಿ. ಸೊ ಅದಂತೂ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಸೊ thanks for watching. ನೋಡಿದ್ದಕ್ಕೆಲ್ಲ ಧನ್ಯವಾದಗಳು. ಬಾಯ್.